ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಈಗ ನಿಮಗೆ ಕೆಲವೊಂದಷ್ಟು ವಿಡಿಯೋಗಳಲ್ಲಿ ಅಥವಾ ಆರ್ಟಿಕಲಲ್ಲಿ ರೇಷನ್ ಕಾರ್ಡಿನ ಬಗ್ಗೆ ನಮಗೆ ಅಪ್ಡೇಟ್ಸ್ ಬರ್ತಾನೆ ಇದ್ದಾವೆ. ಏನು ಶೀಘ್ರದಲ್ಲೇ ನಮಗೆ ration card ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ವಿಡಿಯೋಸ್ನ ನೋಡ್ತಾ ಇರಿ, ಬೆಂಬಲ ಕೊಡಿ, ನನಗೂ ತುಂಬ ಎನ್ಕರೇಜ್ಮೆಂಟ್ ಆಗುತ್ತೆ. ವಿಡಿಯೋಸ್ ನೋಡಿ ನಾನು ಬೇರೆ ದೇಶಕ್ಕೆ ಬಂದಾಗಲೂ ನಿಮಗೆ ವಿಡಿಯೋ ಮಾಡಿ ಹಾಕುವಂಥ ಪ್ರಯತ್ನ ಖಂಡಿತ ನನ್ನ ಕಡೆಯಿಂದ ಆಗ್ತಾ ಇದೆ. ಒಂದು ಸಣ್ಣ ಬೆಂಬಲ ನಿಮ್ಮ ಕಡೆಯಿಂದ ನನಗೂ ಸ್ಫೂರ್ತಿನ ಖಂಡಿತ ತಂದ್ಕೊಡುತ್ತೆ. ಸೊ ಇವತ್ತಿನ ವಿಡಿಯೋದ ಬಹಳ ಮುಖ್ಯವಾಗಿರುವಂಥ ವಿಚಾರ ರೇಷನ್ ಕಾರ್ಡಿನ ಬಗ್ಗೆ. ನನಗೆ ಯಾರೋ ಕಮೆಂಟ್ ಹಾಕಿದ್ರು, ರೇಷನ್ ಕಾರ್ಡಲ್ಲಿ ಡಿಲೀಟ್ ಮಾಡಬೇಕಾಗಿದೆ ಹೆಸರನ್ನ, ಯಾವ ರೀತಿ ಮಾಡಬೇಕು ಅಂತ. ಅದಕ್ಕೆ ಉತ್ತರ ಕೊಟ್ಟು ನಾನು ಮುಂದಿನ ವಿಚಾರನ ಮಾತಾಡ್ತೀನಿ. ಸರ್, ನೀವು ಮಾಡಬೇಕಾಗಿರೋದು ತಿದ್ದುಪಡಿಗೆ ಈ ತಿಂಗಳು ಕೊನೆವರೆಗೂ ಅವಕಾಶ ಕೊಟ್ಟಿದ್ದಾರೆ. ನೀವು ಮಾಡಬೇಕಾಗಿರೋದು ದಯವಿಟ್ಟು ಬೆಂಗಳೂರು ಒನ್ಗೆ ಹೋಗಬೇಕಾಗತ್ತೆ, ಕರ್ನಾಟಕ ಒನ್ ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಬೇಕಾಗತ್ತೆ. ತಿದ್ದುಪಡಿಗೆ ಈ ತಿಂಗಳು ಕೊನೆವರೆಗೂ ಅವಕಾಶನ ಕೊಟ್ಟಿದ್ದಾರೆ. ದಯವಿಟ್ಟು ಹೋಗಿ ತಿದ್ದುಪಡಿ ಅಂದಾಗ ಹೊಸ ಹೆಸರಿನ ಅಳವಡಿಕೆ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, date of birth changes, phone number changes, address changes, A to Z ಏನೇ ಕರೆಕ್ಷನ್ಗಳಿದ್ದು ಅದನ್ನ ತಿದ್ದುಪಡಿ ಅಂತ ಕರೀತಾರೆ. ಇದಕ್ಕೆ ಸರ್ಕಾರದವರು ಈ ತಿಂಗಳವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ. ಬೆಂಗಳೂರು ಒನ್ಗೆ ಕರೆಕ್ಟ್ ಆಗಿರುವಂಥ ಡಾಕ್ಯುಮೆಂಟ್ಸು ಏನಿದೆ, if in case sorry but ಏನಾದರೂ ಡೆತ್ ಆಗಿದ್ದಾರೆ, ಅವ್ರ ನೇಮ್ನ ನಾವು ತೆಗಿಬೇಕು ಅಂತಂದರೆ ಅವ್ರದ್ದು ಡೆತ್ ಸರ್ಟಿಫಿಕೇಟ್ನ ತೊಗೊಂಡು ಹೋಗಿ ಈ ಥರ ಆಗಿದೆ, ಅವ್ರ ನೇಮ್ನ ಡಿಲೀಟ್ ಮಾಡಿ ಅಂತ ಹೇಳಿದ್ರೆ ಡಿಲೀಟ್ ಮಾಡಿ ಕೊಡ್ತಾರೆ. ಸೊ ಈ ರೀತಿ ಪ್ರೊಸೀಜರು ಈ ತಿಂಗಳು ಪೂರ್ತಿ ನಿಮಗೆ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ ಬೆಂಗಳೂರು ಒನ್, ಕರ್ನಾಟಕ ಒನ್, ಸೇವಾ ಸಿಂಧು ಕೇಂದ್ರಗಳಲ್ಲಿ. ಸೆಕೆಂಡ್ ಪಾರ್ಟ್, ರೇಷನ್ ಕಾರ್ಡ್ಗೆ ಅತಿ ಶೀಘ್ರದಲ್ಲಿ ಇವಾಗ ನಿಮ್ಮೆಲ್ರಿಗೂ ಗುಡ್ ನ್ಯೂಸ್ ಏನು ಅಂತ ಅಂದರೆ ಮತ್ತೆ ಅವಕಾಶನ ಕೊಡ್ತಾ ಇದ್ದಾರೆ. ಈ ತಿಂಗಳಲ್ಲಿ ನಮಗೆ 1ನೇ ತಾರೀಕಿಂದ 5ನೇ ತಾರೀಕುವರೆಗೂ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ತುಂಬಾ ಸತಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನ ನೋಡಿಲ್ಲ, ನೆಗ್ಲೆಕ್ಟ್ ಮಾಡಿದೆ ಅಂತ ಅಂದ್ರೆ ಗೊತ್ತಿಲ್ಲ. ಈ ತಿಂಗಳಲ್ಲಿ ಆಲ್ರೆಡಿ 1ನೇ ತಾರೀಕಿಂದ 5ನೇ ತಾರೀಕುವರೆಗೂ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ನಿಮಗೆ ಅವಕಾಶ ಕೊಟ್ಟಿದ್ರು. ತುಂಬಾ ಜನ I think ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಸೊ ನಿಮಗೆ ಮತ್ತೊಮ್ಮೆ ಈ ತಿಂಗಳಲ್ಲಿ ಇನ್ನೊಂದು ಅವಕಾಶ ಕೊಡಬೇಕು ಅಂತ ಹೇಳಿ ಡಿಸಿಷನ್ನು ಡಿಸ್ಕಷನ್ ಎಲ್ಲ ನಡೀತಾ ಇದೆ. ಸೊ ರೇಷನ್ ಕಾರ್ಡ್ಗೆ ಹೊಸದಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಈ ತಿಂಗಳಲ್ಲಿ ಸ್ವಲ್ಪ ರಿಲೀಫ್ ಸಿಗ್ಬೋದು, ಮತ್ತೊಮ್ಮೆ ಅವಕಾಶ ಕೊಡ್ತಾ ಇದ್ದಾರೆ. ಬಟ್ ಇಲ್ಲೊಂದು ವಿಚಾರ ನೆನ್ಪಿಟ್ಕೊಳ್ಳಿ, ಯಾವ ದಿನಾಂಕ ಅಂತ ಹೇಳಿ ಅನೌನ್ಸ್ ಮಾಡಿಲ್ಲ. ಈ ತಿಂಗಳಲ್ಲಿ ಅವಕಾಶ ಕೊಡ್ತೀವಿ ಅಂತ ಹೇಳಿ ಲೇಟೆಸ್ಟ್ ವಿಚಾರ, ಲೇಟೆಸ್ಟ್ ನ್ಯೂಸ್ ಬರ್ತಾ ಇರುವಂಥದ್ದು. ಯಾವಾಗ ಬೇಕಾದ್ರೂ ಕೊಡ್ಬೋದು ಅಥವಾ ಕೊಡದೇನೂ ಇರ್ಬೋದು, ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಸದ್ಯದ ಮಟ್ಟದಲ್ಲಿ KH Muniyappa ಅವ್ರು ಹೇಳಿದ್ದಾರೆ, ಎಲ್ಲ ಈ ತರ ಪ್ರಯೋಜನಗಳನ್ನ ಕೊಡ್ತಾ ಇರೋದು, ಸಬ್ಸಿಡಿ ಕೊಡ್ತಾ ಇರೋದ್ರಿಂದ ಎಲ್ಲರಿಗೂ ಹೆಲ್ಪ್ ಆಗ್ತಾ ಇದೆ, ಹಾಗಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಕೊಟ್ರೆ ಎಲ್ಲರಿಗೂ ಒಳ್ಳೇದು, ಎಲ್ಲರಿಗೂ ಅದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ರೇಷನ್ ಕಾರ್ಡ್ ಹೋಲ್ಡರ್ಸ್ಗಳು ಯಾರಿದ್ದೀರಾ, ಹೊಸದಾಗಿ BPL ration card application ಹಾಕಬೇಕು ಅನ್ನೋರು ಡಾಕ್ಯುಮೆಂಟೇಶನ್ಸ್ನ ರೆಡಿ ಮಾಡ್ಕೊಳ್ಳಿ. ಕ್ಯಾಸ್ಟ್ ಸರ್ಟಿಫಿಕೇಟು, ನಿಮ್ಮ ಇನ್ಕಮ್ ಸರ್ಟಿಫಿಕೇಟು, ನಿಮ್ಮ ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲನೂ ರೆಡಿ ಇಟ್ಕೊಳ್ಳಿ. ಯಾವಾಗ ಬೇಕಾದರೂ ಬಿಡ್ಬೋದು. ಬಿಟ್ಟಾಗ ನಾನು ವಿಡಿಯೋ ಇಮಿಡಿಯೇಟ್ ಆಗಿ ಎಷ್ಟೊತ್ತಾದರೂ ಮಾಡಿ ಹಾಕ್ತೀನಿ, ನೀವು ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಇದ್ರ ಜೊತೆಗೆ eKYC ಮಾಡಿಸ್ಕೊಳ್ಳೋದಕ್ಕೂ ಈ ತಿಂಗಳವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಪದೇ ಪದೇ ನಾನು ರಿಮೈಂಡರ್ ಮಾಡ್ತಾ ಇದ್ದೀನಿ ನಿಮಗೆ. APL, BPL, Antyodaya ಯಾರೆಲ್ಲ eKYCನ ಮಾಡಿಸ್ಕೊಂಡಿಲ್ಲ, ಈ ತಿಂಗಳವರೆಗೂ ಕಾಲಾವಕಾಶ ಇದೆ, ದಯವಿಟ್ಟು ಹೋಗಿ ರೇಷನ್ ಡಿಪೋಗಳಲ್ಲಿ eKYCನ ಮಾಡಿಸ್ಕೋಬೇಕಾಗತ್ತೆ. ಬೆಂಗಳೂರು ಒನ್ಗಲ್ಲ, ರೇಷನ್ ಡಿಪೋಗಳಲ್ಲಿ ಉಚಿತವಾಗಿ eKYCನ ಮಾಡ್ಕೊಡ್ತಾರೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಎಲ್ಲ ಒಂದು ಕ್ವಿಕ್ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.